ಹಿಂಗ ನಡೆಯಂಗಿಲ್ಲ ನನ್ನ ಮುಂದೆ ಯಾವಾಗ ಇವೆಲ್ಲ.
ಯಾಕ್ರಿಪ್ಪ?
ಏನೇ ಇದ್ರು ಏಕ ಮಾರ ದೋ ತುಕಡ.
ನಮ್ಮದು ಪಂಚೀಸ್ ತುಕಡ.
ನಮ್ಮದು ನನ್ನ ಮುಂದೆ ಯಾವ ನಡೆಯಂಗಿಲ್ಲ, ಎಲ್ಲ ಕುಯ್ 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 ಕುಯ್.
ಅದಕ್ಕಾಗಿ ಬೇರೆದವ್ರನ್ನ ಬದಸ್ತೀರಿ ನೀವು.
ನೀವು ಯಾಕೆ ಬೇರೆದವ್ರು ಬಗಸ್ತ್ರಿ ಅಂದ್ರೆ ಅಲ್ಲಿ ಮೆತ್ತಗ ಹತ್ತವ್ರಿ ಅವರಿಗೆ. ಈ ಸಗನಾದವ್ರ ಕಡೆ ಬರೋಣ ಬಿಗಿ ಚಾಲು ಹಾಕದ.
ಹಾ, ಹಾಡ್
ಹಾಡಿಕೆಯ ಸಂಘದವರಾಗಿರ್ತಕ್ಕಂಥವ್ರು ಯಾವ ನಮ್ಮ ಆ ಗಿರಮಲ್ಲಣ್ಣ ಪೂಜಾರಿ
ಯಾರಿಪ್ಪ? ಸಾಕಿನ ತಳೆವಾಡ ಗ್ರಾಮದ
ತಳೆವಾಡ ಗ್ರಾಮದ ಮುಖ್ಯ ಗಾಯಕರಾಗಿರ್ತಕ್ಕಂಥವ್ರು, ಯಾವ ನಮ್ಮ ಶಿಷ್ಯರಾಗಿರ್ತಕ್ಕಂಥವ್ರು, ಇದೇ ನಮ್ಮ ವಡ್ಡಿ ವಾದಗ ಶಿವಸ್ಥಾನ ಸೇವೆಯನ್ನು ಕಂಡು ಶಾಲ ಸನ್ಮಾನ ಪೇಟವನ್ನ ನೀಡಿ ಪುಷ್ಪದ ಮಾಲೆಯನ್ನು ನೀಡಿ
ಕಲಾವಿದರು. ಹೌದಾ? ಏನ್ ಮಾಡಿದಾರಿಪ್ಪ? ನೀಡಿ ನೀಡಿ.
ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹೌದು,
ಶಾವಲ ಸಿದ್ದೇಶ್ವರ ಡೊಳ್ಳಿನ ಅಡಿಕೆ ಸಂಘ ಸಾಕಿನ
ತಳೆವಾಡ ಗ್ರಾಮದ ಹಿರಿಯರು.
ತಳೆವಾಡ ಗ್ರಾಮದ ಹಿರಿಯರ ಡೊಳ್ಳಿನ ಸಂಘ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಕೀರ್ತಿ ಶಾಲೆಗೆ ಬರಲಿ ಅಂತ ಕೊಟ್ಟಂತ ಹಣ ರೂಪದ ಗುಣ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಹಾ, ಹೌದು.
ಅದೇ ಪ್ರಕಾರವಾಗಿ ಯಾವ ಇದೇ ತಳೆವಾಡ ಗ್ರಾಮದ ಶ್ರೀ
ಯಾರಿಪ್ಪ? ಹಾ,
ಶ್ರೀ ಯಾಕಂತಂದ್ರ ಜಾತಿ ಹೀನನ ಮನೆಯ ಜ್ಯೋತಿ ಹೀನವೇ, ಜಾತಿಯಲ್ಲಿ ಜಾತಿ ಅನ್ನೋದು ಬೇಡ, ದೇವ ನಡೆಯದಾತನೇ ಜಾತ ಸರ್ವಜ್ಞ ಅನ್ನುವ ಹಾಗೆ ಯಾವ ತಳೆವಾಡ ಗ್ರಾಮದ ಶ್ರೀ ಮಾಳಿಂಗರಾಯನ ಡೊಳ್ಳಿನ ಹಾಡಿಕೆ ಸಂಘ ನಮ್ಮ ಮನಮೇ ಮದಗೊಂಡ ಮಾರಾದ್ರಂದ್ರೆ ಬ್ಯಾರೆ ಅಲ್ಲ, ನಮ್ಮ ಸೊನೆ ಹನುಮಂತ ಗೌಡ್ರಂದ್ರೆ ಬ್ಯಾರೆ ಅಲ್ಲ ತಿಳಿದು ನಡೆದವ್ರು ನಾವೆಲ್ಲ.
ಯಾರಿಪ್ಪ? ಹೌದು ಹೌದು ಹೌದು,
ಮನಮೀ ಜಗತ್ತಿನೊಳಗೆ ಎಷ್ಟು ಮಂದಿ ಹಾಡೋರು ಬಹಳ ಮಂದಿ ಆಗಿ ಹೋಗ್ಯಾರ.
ಆಗ್ಯಾರಲ್ರಿಪ್ಪ.
ಹವಣೆ ಚಂದ್ರ ಮುತ್ತೆ, ಜೇವಚನ ಬಚ್ಚಪ್ಪ ಗೌಡ, ಕೊಂಕಣಿಗ ಎಲ್ಲಪ್ಪ ಮುತ್ತೆ,
ರೋಗಿ ಕಲ್ಲಪ್ಪ ಮುತ್ಯ, ಕಪ್ಪನಿಂಬಿರ್ಗಿ ಬಾಳಪ್ಪಣ್ಣ, ಮಲಮಿ ಮುತ್ಯಾರು
ಬಹಳ ಮಂದಿ ಆಗಿ ಹೋಗ್ಯಾರ ಕರೆ.
ಆದಾರಿಪ್ಪ.
ಅವರ ಲಿಸ್ಟಿನೊಳಗೆ ಜಗತ್ತಿನೊಳಗ ದೇವರನ್ನುವಂತ ಒಬ್ಬನೇ ಅದಾನ.
ಹಾ ಹಾ, ಅದಾನ ಅದಾನ.
ಅವರಲ್ಲಿ ಭೇದ ಭಾವ ಮಾಡದೆ ಜಗತ್ತೊಳಗೆ ಬೆಳೆಸ್ತವ್ರು ಯಾರು ಇದ್ರ ಅವರ ಸೊನ್ನೆ ಹನುಮಂತ ಗೌಡರು ಅನ್ನುವಂತದ ನಾವ್ ಯಾವತ್ತಿಗೆ ಮರೆಯಂಗಿಲ್ಲ.
ಹೌದು ಹೌದು
ಅವ್ರ ಹನುಮಂತ ಗೌಡ್ರ ಆಗಿ ಹೋಗಿರ್ಬೇಕಾರೆ ಅವ್ರು ಹಾಕಿ ಕೊಟ್ಟಿರುವಂತ ದಾರಿಗಳು ಹೆಂಗ ಅಣ್ಣ ಬಸವಣ್ಣನ ವಚನಗಳು ಈ ಭೂಮಿಯ ಹೋದವಲ್ಲ, ಹಂಗ ಮನಮೇ ಮಧುವಣ್ಣ ಮತ್ತೆ ಸೊನ್ನೆ ಹನುಮಂತ ಗೌಡ್ರು ಹಾಕಿ ಕೊಟ್ಟಿರುವಂತ ದಾರಿ ಸೂರ್ಯ ಚಂದ್ರರಿರುವವರೆಗೆ ಕೂಡ ಈ ಭೂಮಿ ಮ್ಯಾಗಿರ್ತಾವ್ರಿ.
ಹೌದಾ? ಹೋದವ್ರಲ್ಲ ಸನ್ಮಾರ್ಗದ ಹಾದಿ ಇರ್ತಾವ್ರಲಿಪ್ಪ.
ಅಂತ ಒಂದ ಸೊನ್ನೆ ಹನುಮಂತ ಗೌಡ್ರ ಶಿಷ್ಯರಾಗಿರ್ತಕ್ಕಂಥವ್ರು ಯಾವ ನಮ್ಮ ತಳೆವಾಡ ಗ್ರಾಮದ ಮಾಳಿಂಗರಾಯನ ಡೊಳ್ಳಿನ ಸಂಘ
ಯಾರಿಪ್ಪ? ಸಂಘ ಸಂಘ
ಯಾವ ನಮ್ಮ ಯಲ್ಲಪ್ಪ ಮಾಸ್ತರ್ ಮ್ಯಾಲಿನವರಾಗಿರ್ತಕ್ಕಂಥವ್ರು ಸಂಕನಾಳ ಗುರುಲಿಂಗ ಮಾಸ್ತರ್ ನಮ್ಮ ಮೂರು ಮಠ ಬಂದ ಅಂತ ತಿಳ್ಕೊಂಡ ತಮ್ಮ ಅಮೃತಾಸ್ತೆಯಿಂದ ಪುಷ್ಪದ ಮೇಲೆ ಶಾಲ ಸನ್ಮಾನ ಪೇಟವನ್ನ ನೀಡಿ
ಎಲ್ಲ ಹೌದು. ಏನೇನ್ ಕೊಟ್ಟಿದ್ದಾರಿಪ್ಪ? ಹೇಳಿ ಹೇಳಿ.
ಒಂದು ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರೆ.
ಮಾಳಿಂಗೆ.
ತಳೆವಾಡ ಗ್ರಾಮದ ನಮ್ಮ ಸೊನೆ ಹನುಮಂತಗೌಡರ ಶಿಷ್ಯರ ಮ್ಯಾಲ ಇಡೀ ಜಗತ್ತಿನೊಳಗೆ ಸೊನೆ ಹನುಮಂತಗೌಡರ ಗತೆ ಕೀರ್ತಿ ಶಾಲೆಗೆ ಮೆರಲಿ ಅಂತ ಕೊಟ್ಟಂತ ಹಣ ರೂಪದ ಗುಣ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ.
ಹಾ ಹಾ ಹೌದು. ಚಂದ್ರ ಅವ್ರಿಗೂ ಅದಕ್ಕೆ ತಡದಾರೀಪ. ಇರ್ಲಿ.
ಹಾ ಹಾ ಯಾವ ತಳೆವಾಡ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ
ಯಾರೀಪ
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ
ಏನ್ ಹೇಳ್ಬೇಕಂದ್ರಿ?
ಎರಡನೆಯ ಸಂದಿನ ನಮಸ್ಕಾರಗಳನ್ನ ಹೇಳಿ ಅದಕ್ಕೆ ಜ್ಞಾನಿಗಳನ್ನು ಮಾತಾಡಿರ್ತಮ್ಮ.
ಹೇಳಿ ಹೇಳಿ. ಏನಂತಾರಿ ಜ್ಞಾನಿಗಳ ಮಾತಿನಲ್ಲಿ ಮಾತ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ, ಗೊಳ್ಳ ಕೊಟ್ಟಿದರೆ ಭತ್ತ ಉಂಟೆ, ಕಳ್ಳರು ಸುಳಿದಾಡುವ ದಾರಿಯಲ್ಲಿ
ಹೌದು. ಏನಿರುವುದಿಲ್ಲ.
ಸಂಪಾದನೆ ಉಳಿಯುವುದುಂಟೆ, ಹೊಟ್ಟ ತೋರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂದ್ರವರು.
ಹೌದಾ? ಏನ್ರಿ ಗುರುಗಳು ಈ ವಚನದ ತಾತ್ಪರ್ಯ
ಯಾಕಂದ್ರ
ಏನಪ್ಪ?
ಹೆಂಗಾಗ್ಯದಂದ್ರ ಎಳ್ಳ ಇಲ್ಲಾರ್ದನೆ ಬೆಳ್ಳ ಬೆಳ್ತಾನ,
ಏನಾಗ್ಯದ? ಬರೇ ಕಾರ್ಯಗಾಣ ಹೊಡೆದೇವಂದ್ರ
ಅಲ್ಲಿ ಎಣ್ಣೆ ಸಿಗಂಗಿಲ್ಲ ಅಂದವ.
ಎಳ್ಳನೆ ಇಲ್ಲಪ್ಪ ಅಂತಂದ್ರೆ ಎಣ್ಣೆ ಹೆಂಗ್ ಸಿಗ್ತದ್ರಿಪ್ಪ?
ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ,
ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗ್ತದ ಕರೆ, ಗೊಳ್ಳು ಕುಟ್ಟಿದ್ರೆ ಭತ್ತ ಸಿಗೋದಿಲ್ಲ.
ಏನೂ ಸಿಗಂಗಿಲ್ಲ ಅವ ಅಂದವ.
ಹೌದು.
ಕಳ್ಳರು ಸುಳ್ಳರು ಲಪಂಗರು
ಸುಳಿದಾಡುವಂತ ದಾರಿ ಒಳಗ
ಅನುಭವ ತಿಳುವಳಿಕೆ ಜ್ಞಾನ
ಬುದ್ಧಿ ವಿವೇಕ.
ಇವು ಯಾವ ಬರಂಗಿಲ್ಲ ಅಂದವ.
ಹೌದು.
ಈ ಜ್ಞಾನ ತಿಳುವಳಿಕೆ ಅನುಭವ
ಸಿಗಬೇಕಾಗಿತ್ತಂದ್ರೆ ಎಂತವ್ರಿಗೆ ಹೇಳ್ತಾರ ಮಾಡ್ಬೇಕ್ರಿಪ್ಪ?
ಎಂತವ್ರಿಗೆ ಗೆಳತನವನ್ನ ನಾವು ನೀವು ಮಾಡ್ಬೇಕಂದ್ರ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಎಂತವ್ರದ್ರಿ? ಏನೋ ತಿಳಿದವ್ರಿಗೆ ಹೇಳ್ತಾನ.
ತಿಳಿದವ್ರಿಗೆ ಗೆಳತನವನ್ನ ನಾವು ನೀವೆಲ್ಲ ಮಾಡಿದೇವಂದ್ರ
ಏನಾಗ್ತದ್ರಿಪ್ಪ?
ಹೆಂಗಾಕದಂದ್ರ
ಹೆಂಗಾಗ್ತದ?
ನೋಡ್ರಿ, ಹಿಂಗಾರಿ ಮಳಿ ಬರ್ತಾವ್ರಿ, ಜ್ವಾಳದ ಮಳಿ.
ಹಾ, ಬರ್ತಾವ್ರಿ.
ಜ್ವಾಳದ ಮಳಿ ಬಿತ್ತು, ಜ್ವಾಳ ಬಿತ್ತು ಅಂತ ಟೈಮ್ದಾಗ
ಏನಾಗ್ತದ?
ರೈತರು ಜ್ವಾಳ ಬೀಜದ ಜೋಡಿ ಕಡಗಾಯಿ ಬೀಜ ಕೂರ್ಸಿ ಬಿತ್ತಾರೆ.
ಬಿತ್ತಾರ ಬಿತ್ತಾರಲ್ರಿಪ್ಪ ಕಡಗಾಯಿ ಬೀಜ.
ಮುಂದ ಕಡಗಾಯಿ ನಾಟಿ ಕುಡಿ ಒಂದ ಕಾಯಕ್ಕದ.
ಹಾ, ಏನಾಗ್ತದ? ಅಕ್ಕಿರ್ತದ, ಆಗಿರ್ತದ.
ಅವಾಗ ರೈತ ಆಗಿರ್ತಕ್ಕಂಥವ ಆ ಕಡಗಾಯಿ ಕಡ್ಕೊಂಡ್ ತಿನ್ಬೇಕಂತ ಹೋದಂದ್ರ
ಕೆಟ್ಟ ಕೈ ಹತ್ತದ್ರಿ ಕೈಯ,
ಬಾಯಾಗ ಹಾಕಿಸಿ ಕೊಡಂಗಿಲ್ರಿ.
ಅಟ್ಟ ಕೈ ಇರ್ತದ ಕಡಗಾಯಿ ಕೈ ಕಾಯಿ.
ಅಟ್ಟ ಕೈ ಇರ್ತದ.
ಹೌದು.
ಮುಂದೆ ಕೆಲವೊಂದ್ ದಿವಸ ಎಳ್ಳ ಮಾಸಿ ಔತ್ರ ಮಾಸಿ
ಸುತ್ತ ಸೂರ್ಯನ ಬಿಸಿಲಿನ ಸಂಸ್ಕಾರ ಕಡಗಾಯಿಗೆ ಆಯ್ತು.
ಹೊಲದಾಗ ರೈತ ಎತ್ಕೊಂಡು ಹೊಲದಾಗ ಕಟ್ಟಿ
ಹಾ, ಮೇವು ಕಿತ್ತಕ್ ಹೋದಂದ್ರ
ಮೇವು ಕಿತ್ತಾಕ ಹೋದಂದ್ರ ನಾರಕ್ ಚಾಲು ಮಾಡ್ತಾವ್ರಿ. ಪುಟ್ಟಿ ಕಾಯಿ ಹಾಕದ್ರಿ ಅವಾಗ ಹಿಂದಾಗಡೆ.
ಹೌದು ವಾಸನೆ ಬರ್ತದ ಪುಟ್ಟಿಕಾಯಿದು.
ಸೂರ್ಯನ ಕಿರಣ
ಆ ಕಡಗಾಯಿ ಮ್ಯಾಗ ಬಿತ್ತಂದ್ರ
ಕಡಗಾಯಿ ಮ್ಯಾಗ ಬಿತ್ತಂದ್ರ ಕಡಗಾಯಿ ಹೋಗಿ ಪುಟ್ಟಿ ಕಾಯಿ ಹಾಕದ್ರಿ.
ಹೌದು ಕೈ ಗುಣ ಹೋಗಿ ಶೈ ಗುಣ ಬರ್ತದ.
ಅದರಂತೆ ನಾವು ನೀವು ಮಾನವ ಜನ್ಮಕ್ಕ ಬಂದೇವಂದ್ರ
ಏನಾಗ್ತದ? ಎಂತವ್ರ ಸಂಘ ಮಾಡಿದ್ರ
ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ
ಏನೋ ತಿಳಿದವ್ರಿಗೆ ಗೆಳತನ ಮಾಡ್ದೇವಂದ್ರ
ತಿಳಿದವ್ರಿಗೆ ಹೇಳ್ತಾನ. ನಾವು ನೀ ಎಲ್ಲ ಮಾಡಿದೇವಂದ್ರ ಏನಕ್ಕದ?
ಏನಾಗ್ತದ್ರಿಪ್ಪ?
ಕೈಗುಣ ಹೋಗಿ ಶೈಗುಣ ಬರ್ತದ, ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಕದಂದವ.
ಹೌದು, ಒಳ್ಳೆಯವ್ರಿಗೆ ಗೆಳತನ ಮಾಡಿದ್ರ
ಒಳ್ಳೆಯವ್ರಿಗೆ ಹೇಳ್ತಾನವನ್ನ ನಾವು ನೀವೆಲ್ಲ ಮಾಡ್ಬೇಕ್ರಿ ಅನ್ನುವಂಥ
ಹಾ ಮಾತನ್ನೇ ಹೇಳಿ ಹೇಳಿ ಹೇಳಿ
ಮಾತನ್ನ ಹೇಳಿ ಬಹಳ ಮಾರ್ಮಿಕವಾಗಿ ನಮ್ಮ
ಯಾರಿಪ್ಪ? ಶಾವಳ ಗೌಡ್ರು,
ನಮ್ಮ ಶ್ಯಾವಳ
ಭಾಸ್ಕರ ಗೌಡ್ರು.
ಹಾ ಭಾಸ್ಕರ ಗೌಡರಾಗಿರ್ತಕ್ಕಂಥವ್ರು ಒಂದ ವಿಷಯನ ಆಗಲೇ ನಾ ವಿಷಯ ಇಟ್ಕೊಂಡ್ರೆ ಬ್ಯಾಡ್ರಿ.
ಹಾ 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 ಈ ವಿಷಯ ನಡೀಲಿ ಎನ್ನುವಂತ ವಿಚಾರದಲ್ಲಿ
ಆ ಮತ್ತೊಂದು ವಿಷಯ ನಡೀಲ ತಿಳ್ಕೊಂಡು
ಹಾ ಯಾವ ವಿಷಯ ಇಟ್ಟಿದಾರಿಪ್ಪ?
ಅವ್ರು ಏನು ವಿಷಯ ಇಟ್ಟಾರಂದ್ರ
ವೇಷ್ಟಿ ಸಮವೇಷ್ಟಿ,
ವೇಷ್ಟಿ ಸಾಧನೆ
ಸಮವೇಷ್ಟಿ ಸಾಧನೆ.
ಸಮಾವೇಷ್ಟಿ ಸಾಧನೆ ಇದೇನ್ರಿ?
ಹೌದು, ಇದರ್ಲಿ
ನಾನೊಂದು ಮಾತಾಡ ಮಾಸ್ತರ್ಗ ಒಂದ್ ಮಾತಾಡ್ಕೋತ ಏನಂದ, ಸಕನಾರು ಕುಡಿದ್ರೆ ಮತ್ತೊಬ್ಬರು ಕುಡಿದ್ರೆ ಬ್ಯಾರೆ ಯಾಕಿತ್ತು?
ಏನ್ರಿಪ್ಪ ಏನ್ರಿಪ್ಪ? ಹಾ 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 ಯಾಕ್ರಿಪ್ಪ ಹಿಂಗ್ಯಾಕಂತಾರ?
ಅಲ್ಲ ನನಗೆ ತಿಳಿಯಲಾಗ್ಯದ.
ಯಾಕ್ರಿ?
ಏನು ಮತ್ತೊಬ್ರು ಕುಡಿದ್ರೆ ನೀ ಹೆಸರು ಮಾತಾಡ್ಕೊಂಡು ಹಾಕ್ತಿದ್ರು, ನೀ ಹಿಂಗ ಮಾತಾಡೋ ನಾ ಹಿಂಗ ಮಾತಾಡ್ನ ಅಂತ ಹೇಳ್ಕೊಂಡು ಹಾಕ್ತಿದ್ರು.
ನಾ ಹೊಡೆದಂಗ ಮಾಡ್ತೀನಿ, ನೀ ಹತ್ತಂಗ ಮಾಡು, ಹಿಂಗ ಹಿಂಗ ಕುಸ್ತಿ ಸಳಬಳ ಕುಸ್ತಿ.
ಹಿಂಗ ನಡೆಯಂಗಿಲ್ಲ ನನ್ನ ಮುಂದೆ ಯಾವಾಗ ಇವೆಲ್ಲ.
ಯಾಕ್ರಿಪ್ಪ?
ಏನೇ ಇದ್ರು ಏಕ ಮಾರ ದೋ ತುಕಡ.
ನಮ್ಮದು ಪಂಚಿಸ್ ತುಕಡ,
ನಮ್ಮದು ನನ್ನ ಮುಂದೆ ಯಾವ ನಡೆಯಂಗಿಲ್ಲ, ಎಲ್ಲ ಕುಯ್ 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 ಕುಯ್.
ಅದಕ್ಕಾಗಿ ಬೇರೆದವ್ರನ್ನ ಬಗಸ್ತೀರಿ ನೀವು.
ನೀವು ಯಾಕೆ ಬೇರೆದವ್ರು ಬಗಸ್ತ್ರಿ ಅಂದ್ರೆ ಅಲ್ಲಿ ಮೆತ್ತಗ ಹತ್ತವ್ರಿ ಅವರಿಗೆ. ಈ ಸಗನಾದವ್ರ ಕಡೆ ಬರೋಣ ಬಿಗಿ ಚಾಲು ಹಾಕದ.
ಹಾ, ನಮ್ಮದು ಬರದಲ್ಲಪ್ಪ ಕುಂಟಿ, ನಮ್ಮದು ಕಡದೆ ಯಾವತ್ತು
ನಮ್ಮ ಕುಂಟಿ ಯಾವತ್ತು ಕರ್ರಿಟ್ಟೈತಿ ಅನ್ನೋ ಯಾರಿಗೆ ಹೆಂಗ್ ಹೊಡ್ಬೇಕು ಹಂಗ ಹೊಡ್ತೇವೆ ನಾವು.
ನವೀನ ಪಾರ್ಗಳು ಬಂದು ಅವ್ರ ಜೋಡಿನೂ ಹಂಗೆ.
ಹಾ, ಯಾಕಂದ್ರ ವಿಷಯ ಎಲ್ಲ ಹಿಡಿದಿರಿ.
ಹಾ ಹಾ ಹಿಡ್ದಿರಿ ಹಿಡ್ದಿರಿ
ಒಂದ್ ವಿನಂತಿ, ಎಲ್ಲ ಹಾಲೊಂದು ದಯ ಕೊಡಿರಿ.
ಕುಡ್ದಿ ತಿಳಿದವ್ರೆ
ವಿಷಯ ಹಿಡ್ದಿ ಅಂದ್ರ ಪಾದ ಹಾಕೊಂಡು ಹಾಕೊಂಡು ಕೆಸಿನ ವಿಷಯ ಬೆಳೆಸ್ಬೇಕಿಲ್ಲ.
ಹೊಲ ಹಾಕೊಂಡು ಅವ್ನ್ ಬಿತ್ತಿ ಯಾಕೆ ಬೇರೆ ಹೇಳು.
ಹೊಲ ಹಾಕೊಂಡು ಮೇಲೆ ಬೀ ಹಾಕಿ ಕೆಡವಿದಿ.
ಮ ಇದು ಹೇಳು ಗಬ್ರು.
ಅವ ಏನ್ ತಿಳ್ಕೊಂಡ, ಬಿತ್ತಬೇಕಾದ್ರೆ ಎಲ್ಲರಿಗೆ ಬರಂಗಿಲ್ರಿ.
ಹಾ, ಒಕ್ಕಲ್ತನ ಮಾಡ್ಬೇಕಂದ್ರ
ಅದಕ್ಕೆ ಹೇಳ್ಯಾರ, ಹಳಿ ಎತ್ತಿನ ಹೂಡಳದಾಗ ಅಂದರ ಕಿತ್ತುಕೊಂಡ ಬರ್ತದ ಹೊರಗ,
ಹೋರಿನ ಬೀಳ್ಬ್ಯಾರು ಹುದಲಾಗ.
ಬಲ ಆಗ್ಲಾಕ ಬಂದು ಬಳಗ ಹೊಡೆದ ನಿಂದಿರ್ತದ ಮುಖ ಮಾಡಿ ತಳಗ.
ಹಾ,
ಬಿತ್ತಾಕ ಹೋರಿಗೊಳಗ ಹಚ್ಚಿದ್ರೆ ಬಿತ್ತಾಕ ಬರ್ತದನ್ರಿ?
ಉಡಿಚಿಲ್ ಕಟ್ಟು ತಾಕತ್ತಿಲ್ಲ ಅಂದಂಗ ಆಯ್ತದ ಪಾಲ ಹಾಕೊಂಡು.
ಹೊಡಿತೀರ ಕತ್ತಬೇಕಾದ್ರೆ ಹಳಿ ಎತ್ಕೊಳ್ಳ ಸಾಲ ನೀಟಿರ ಎತ್ತು ಬಿತ್ತಾಕ ಬರ್ತವ್ರಿ.
ಸೋಮರ ಅಂಟಿ ಹೊಡ್ಯಾವ್ರಿ ಇವ್ರು.
ಇವರೆಲ್ಲ ಸೋಮ ಕಾಲೇ ದಿಂಡ ಬಡಿ ಎತ್ಕೊಳ್ಳಿ ಇವೆಲ್ಲ.
ಸುಮ್ಮನೆ ಹಂಗ ನಡ್ದ ನಡ್ದ ನಿಮ್ಮದು
ಹಂಗ ವಿಷಯವನ್ನ ಆಯ್ಕೊಂಡು ಬೆಳೆಸಬೇಕಾಗಿತ್ತು.
ಐಕೊಂದಿರಿ ಅಂತ
ಹೇಳ, ನಾ ಮಾತಾಡ್ಬೇಕಾದ್ರೆ ಎರಡೆರಡು ತಾಸು ಮಾತಾಡ್ತೀನಿ, ನಮಗೇನು ಮಾತಾಡಕ್ ಬರಂಗಿಲ್ಲ.
ಏನತ್ತ ನಾವು ಮಾತಾಡೋ,
ನೀ ಎರಡು ತಾಸು ಮಾತಾಡೋ, ನಾಲ್ಕು ತಾಸು ಮಾತಾಡೋರಿ.
ನಾ ದಿನಗಟ್ಲೆ ಮಾತಾಡೋ ಏನ್ರಿ?
ಅದಕ್ಕೆ ಹೇಳವ, ಯಾವುದೇ ಮಾತುಗಳನ್ನ ಆಡ್ಬೇಕಾದ್ರ
ಹಾ ಹಾ,
ಅದ್ರ ಒಳಗ ಅರ್ಥ ಇರಬೇಕು, ರಸ ಇರಬೇಕು, ಗಂಧ ಇರಬೇಕು.
ಇನ್ನೊಬ್ಬರ ಮನಸ್ಸಿಗೆ ತೃಪ್ತಿ ನೀಡ್ಬೇಕು ನಮ್ಮ ಮಾತ.
ಅದಕ್ಕೆ ಹೆಂಗ ಬಸವಣ್ಣ ಏನ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ
ಏನತ್ತ? ಸ್ಫಟಿಕದ ಸಲಾಕೆ ಅಂತಿರಬೇಕು.
ನುಡಿದರೆ ಲಿಂಗವ ಮೆಚ್ಚಿ ಹೌದೌದು ಎನ್ನಬೇಕು,
ಹೌದು ಹೌದು,
ನುಡಿದಂತೆ ನಡೆಯದಿದ್ದರೆ
ಎಂತ ಮೆಚ್ಚುವ ಕೂಡಲ
ಎಂತ ಮೆಚ್ಚಲಾರನು ಆ ನಮ್ಮ ಕೂಡಲ ಸಂಗಮ ದೇವ ಅಂದ.
ಮುಂದಿನ ಪಾಳಕ್ಕೆ ಎರಡು ತಾಸು ಮಾತಾಡೋದಾನತ್ತಾಡ್ರಿ.
ನೀ ಎಷ್ಟ್ ತಾಸು ಮಾತಾಡ್ತಿ ಮಾತಾಡ್ಕರಿ,
ಪಾಲ ಹಿಡ್ದೆ ಅಂದ್ರೆ ಯಾಕೆ
ಪಾಲ ಗಿಡದಿ ಅಂದ್ರೆ ಬೆಳೆಸಬೇಕಾಗಿತ್ತು.
ಯಾಕೆ ನಿನಗೆ ಗೊತ್ತಿಲ್ಲೋ?
ಅವ ಏನ್ ತಿಳ್ಕೊಂಡಾನ, ಸಕನ ಮಾಸ್ತರ್ಗ ಇದು ಹೊಸ ವಿಷಯ ಹೋಗ್ಯದ.
ಹಾ ಹೌದು
ಅವ ಏನ್ರ ಹೋದಾಡಿ ಏನ್ರ ಮಾತಾಡ್ತಾನ ಹಿಂಗ ಅವನ ಮನ್ಸಿನ ಸ್ವಭಾವ ಇದ್ದಂಗದ.
ಹೌದು, ಹಂಗನ್ಬಾರದಪ್ಪ, ಶಾಣೆ ಹೋಗ್ಬೇಕು.
ಮಾಸ್ತರ, ನಿನಗೊಂದು ವಿನಂತಿ ಅದ, ಹಳ್ಳೂರವಾಗ್ಲಿ ಶಿರಾಡೋದವಾಗ್ಲಿ ಮಾಳಿಂಗ್ರ ಮಟ್ಟ ಮನ್ಯಾಗ ಎಟ್ಟ ಪುಡಾರ ಪುಡಾರ ಹಾಡೋರ್ದಾರ ನೋಡ್ರಿ.
ಹಾ, ಏನ್ರಿ? ಹಾ ಹಾ, ಯಾರ್ಯಾರಪ್ಪ? ಎಷ್ಟು ಮಂದಿ ದೊಡ್ಡ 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 ಕಲಾವಿದ್ರು ಅದಾರಲ್ಲ,
ಮನೆ ಮೇ ಮರುಗೊಂಡ ಮುತ್ತೇನ ಪುಣ್ಯದಿಂದ ಎಲ್ಲಾ ಜೋಡಿ ಹಾಡಿ ಬಂದೇನಿ.
ಹವಿನ ಮುತ್ತೆ ಹಿಡ್ಕೊಂಡು ಇಲ್ಲಿ ತನ
ಅವನ ಚಂದ್ರ ಮುತ್ತೇನ ಹಿಡ್ಕೊಂಡ ಇಂಗಳೇಶ್ವರ ಮೈಬೂನು ಮಟ್ಟ ಹಾಡಿ ನಾನು ನಿನ್ನಂತವ್ರು ಸಾವಿರ ಮಂದಿ ಆಗಿ ಹೋಗ್ಯಾರ ನನ್ನ ಮುಂದ.
ಇಲ್ಲಿ ತನ. ಹೌದು ಹೌದು, ನಲವತ್ತು.
ಯಾರಿಗೆ ಔಷಧ ಮ್ಯಾಗ ಆರಾಮ ಮಾಡ್ಬೇಕು,
ಯಾರಿಗೆ ಗುಳಿಗೆ ಕೊಡ್ಬೇಕು, ಯಾರಿಗೆ
ಯಾರಿಗೆ ಗುಳಿಗೆ ಕೊಡ್ಬೇಕು, ಯಾರಿಗೆ ಇಂಜೆಕ್ಷನ್ ಮಾಡ್ಬೇಕು.
ನಮ್ಮ ಗುಳಿಗೆಗೆ ಕಾಲು ಡೊಂಕಾಗ್ಯಾವ ಯಪ್ಪ ನೀನು.
ಹಾ, ನನಗ ನನಗಿಂತ ನೀನ್ ಹತ್ತು ವರ್ಷ ಹಿರಿಯವಲ್ಲ, ನಿನ್ನೂ ನಾನು ಅಟ್ಟೆ ವಯಸ್ಸಾವು.
ಅಲ್ಲ, ಹೌದು,
ನಾ ನಿನ್ನ ಕೈ ಬರ್ ಹೋಗ್ತೀನಿ ಮತ್ತೆ ನಾನು ಹಿಡ್ಕೊಂಡೆ ಒಂದು ತೊಲೆ ಬಂಗಾರ ಹಾಕ್ತೀನಿ ನಿನಗ.
ಓಡ್ಯಾಡ್ರಿ ಇಬ್ರು, ಇಲ್ಲೇ ಓಡ್ಯಾಡ್ರಿ.
ಯಾಕಂದ್ರ ಇದು ಸಂಕನಾಳದ ಮ್ಯಾಲ ನೆಗ್ಗಿನ ಮೂಳಿದ್ದಂಗ ಯಾವತ್ತಿಗೆ ಒಂದು ಮೂಳೆ ಮ್ಯಾಗೆ ಇರ್ತೈತಿ.
ಯಾಕೆ? ಹೌದು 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 ಹೌದು.
ಬಹಳ ಮಂದಿ ಹೋಗ್ಯಾರ. ಏನು ವಿಷಯ ಅದ?
ವೆಷ್ಟಿ ಮತ್ತು ಸಮವೆಷ್ಟಿ ಸಾಧನ, ವೆಷ್ಟಿ ಸಾಧನ,
ವೇಷ್ಟಿ ಸಾಧನ ಮತ್ತು
ಸಮವೆಷ್ಟಿ ಸಾಧನ ಅನ್ನುವಂತ ವಿಷಯ ಗೌಡ್ರು ಇಟ್ಟಾಗ
ಗೌಡ್ ಇಟ್ಟಾಗ ನಮ್ಮ ಸತ್ಯಪ್ಪ ಮಾಸ್ತರ್ ಆಗಿರ್ತಕ್ಕಂಥವ್ರು
ಎಲ್ಲಿ ತಂದಿಟ್ಟ ವಿಷಯ?
ಏನ್ ಹಾಕೊಂಡಾರ?
ಏನು ವಿಷಯ ಐಕೊಂಡಾರಿಪ್ಪ?
ಸಮಾವೇಷ್ಟಿ
ಹಾ, ಸಮವೇಷ್ಟಿ ಅನ್ನುವಂತ ಪಾಲ ಅವ್ರು ಆಯ್ಕೊಂಡ.
ನಮ್ಮ ಸತ್ಯ ಮಾಸ್ತರ್ ಹಾಕೊಂಡ್ ಕೇಸಿಂದ ಮುಂದಿನ ಪಾಯದಾಗ
ಹಾ ವೇ ಹಾ ಹಾ ಮಾತಾಡ್ತೀನಿ ಅನ್ನುವಂತ ಮಾತು ಹೇಳಿದಾರ.
ಆ ಮಾತಾಡ್ತೀನಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಹೌದು,
ವೇಷ್ಟಿ ಸಾಧನೆ ಅನ್ನುವಂಥದ
ನಮ್ಮ ಪಾಲಿಗೆ ಬಿಟ್ಟಾರ.
ನಮ್ಮ ಪಾದಿಗೆ ಬಿಟ್ಟಾರ.
ಹೆಂಗ್ರಿಪ್ಪ ಇದು?
ವೇಷ್ಟಿ ಸಾಧನೆ ಅಂದ್ರೆ ಏನು?
ಏನು ಎದಕ್ಕಂತಾರ ಇದನ್ನ?
ಇದು ಎದಕ್ಕೆ ವೇಷ್ಟಿ ಸಾಧನೆ ಅಂತಾರ?
ಎದಕ್ರಿ ಗುರುಗಳ?
ಅದ್ರಾಗ ನಾಲ್ಕು ಪ್ರಕಾರಗಳನ್ನ ಹೇಳಿದಾಗಲೇ.
ಅದಾವಲ್ರಿಪ್ಪ, ಆಪ್ತ ಅಂಗ ಸ್ಥಾನ ಸದ್ಭಾವತ್ ನಾಲ್ಕು ಅದಾವ್ರಿ.
ಅಂದ್ರ ಕನ್ನಡ ಮಾತಾಡ್ಬೇಕ ಐವತ್ತ ಐವತ್ತೆರಡು ಅಕ್ಷರಗಳದಾವು.
ಅದ
ಇಂಗ್ಲಿಷ್ ಮಾತಾಡ್ಬೇಕಾದ್ರೆ A B C D E F G H I J K L M N O P Q R S T U V W X Y Z ಇಪ್ಪತ್ತಾರು ಅಕ್ಷರ ಅದಾವು.
ಇಪ್ಪತ್ ಇಪ್ಪತ್ತಾರು ಅಕ್ಷರ ಕಲಿತೆ ಅಂದ್ರೆ ಇಂಗ್ಲಿಷ್ ಬಂದಂಗೆ.
ಐವತ್ತೆರಡು ಅಕ್ಷರ ಕಲ್ತೇವೆ ಕನ್ನಡ ಬಂದಂಗ.
ಹಿಂಗ ಆಪ್ತ ಅಂಗ ಸ್ಥಾನ ಸದ್ಭಾವದೊಳಗೆ ಎರಡು
ನಾಲ್ಕು ಏನ್ ಅದಾವಲ್ಲ ಅಂಗಗಳದಾವಲ್ಲ,
ಈ ಸಾಧನದೊಳಗ ವೇಷ್ಟಿ ಮತ್ತು ಸಮವೇಷ್ಟಿ.
ಸಮಾವೇಷ್ಟಿ ಅನ್ನುವಂಥದನ್ನ ನಮ್ಮ ಮಾಸ್ತರ್ ವ್ಯಾಸ ತಿಳಿಯಾನ.
ಹಾ ಹಾ ಹೌದು.
ವೇಷ್ಟಿ ಅಂದ್ರೆ ಏನು?
ಏನು
ಪರಮಾತ್ಮ ನಮಗೇನ ಕೊಡ್ತಾನ ನೋಡ್ರಿ.
ಪರಮಾತ್ಮ ಏನು ಕೊಡ್ಬೇಕೆಲ್ಲ ಕೊಟ್ಟಾನೆ.
ಈ ಭೂಮಿ ಮೇಲೆ ಅಣುರೇಣ ತೃಣ ಕಾಷ್ಟಗಳಲ್ಲಿ ಭಗವಂತ ತುಂಬ್ಯಾನ.
ಆ ಕಲ್ಲೊಳಗಿರುವಂತ ಕಪ್ಪಿಗೆ ಹೊತ್ತಿನ ಸರಿಯಾಗಿ ಅನ್ನ ನೀರು ಕೊಟ್ಟು ಸಲ್ವ್ಯಾನ.
ಅನ್ನ ನೀರು ಕೊಟ್ಟು ಸಂಕನಾಳದಾಗ ಸಂಕನಾಳ ಗುರುಲಿಂಗನಂತವ್ರು ನೂರು ಮಂದಿ ಅದಾರ, ತಳೆವಾರಾಗ ನೂರು ಮಂದಿ ಅದಾರ, ಹಳ್ಳೂರಾಗ ಸತ್ಯಪ್ಪಣ್ಣನಂತವ್ರು ನೂರು ಮಂದಿ ಅದಾರ.
ಹಾ, ಅದಾರ ಗುರುಲಿಂಗು ಅದಾರ. ಯಾರಿಗೇನೇನು ಕೊಡಬೇಕು
ಯಾರಿಗೆ ಏನು ಕೊಡಬೇಕು
ಅದನ್ನು ಕೊಟ್ಟಾನ ದೇವ್ರ.
ಅದನ್ನ ಕೊಟ್ಟನ ಪರಮಾತ್ಮ.
ಅದನ್ನು ದುರುಪಯೋಗ ಮಾಡಿಕೊಳ್ಳಾರೆ.
ಅದನ್ನ ದುರುಪಯೋಗ ಮಾಡಿಕೊಳ್ಳಾರ್ದೆ ಈ ಜಗತ್ತೊಳಗ ಬಾಳುದೇ ವೇಷ್ಟಿ ವೇಷ್ಟಿ ಸಾಧನ.
ಆಹಾ, ವೇಷ್ಟಿ ಸಾಧನ ಇದು. ಹೌದು, ಇದು ದುರುಪಯೋಗ ಮಾಡ್ಕೋಬೇಡ ಭಗವಂತ.
ಸಮಾವೇಷ್ಟಿ ಅಂದ್ರ ಪರಮಾತ್ಮ ನಮಗ ಕೊಟ್ಟಿರ್ತಕ್ಕಂಥ ಅದನ್ನ ದುರುಪಯೋಗ ಹಾಲು ಕೊಟ್ಟಾನ್ರಿ.
ಏನು ಏನು ಕೊಟ್ಟಾನ ಅದನ್ನ ಅಲ್ಕೋಹಾಲ್ ಮಾಡಿ ಕುಡಿತೇವಲ್ಲ,
ಪರಮಾತ್ಮ ನಮ್ಮ ದ್ರಾಕ್ಷಿ ಕೊಟ್ಟಾನ, ಸೇಬು ಹಣ್ಣು ಕೊಟ್ಟಾನ, ಮಾವಿನ ಹಣ್ಣು ಕೊಟ್ಟಾನ.
ಇವಕ್ಕೂ ರೊಟ್ಟು ಕೊಳಿಸಿ ದಾರು ಮಾಡಿ ಕುಡಿತೇವಲ್ಲ,
ಯುವಕರನ್ನೆಲ್ಲ ಕೊಳಿಸಿ ದಾರು ಮಾಡಿ ಕುಡಿತಾರ ನೋಡ್ರಿ.
ಇದ ಸಮವೇಷ್ಟಿ.
ಆ ಆ ಸಮಾವೇಷ್ಟಿಯಿಂದ ಮುಕ್ತ ಆಗ್ಲಕ್ಕ ಬರಂಗಿಲ್ಲ.
ವೇಷ್ಟಿನಿಂದ ಮುಕ್ತ ಆಗಕ್ ಸಾಧನ ಅದ.
ವೇಷ್ಟಿಯಿಂದನೇ ಈ ಜಗತ್ತೊಳಗ
ಹಾ ಹಾ ಒಳ್ಳೇದು ಮೋಕ್ಷ.
ಸತ್ಯ ಹರಿಶ್ಚಂದ್ರನ ಭಕ್ತಿ ನೋಡ್ಲಾಕ
ಯಾರು ಬಂದ್ರು?
ಯಾರು ವಿಶ್ವಾಮಿತ್ರ ಕಾಡಬಾರದ ಕಾಡದ, ಬೇಡಬಾರದ ಬೇಡದ.
ವಿಶ್ವಾಮಿತ್ರ. ಹೌದು, ವೇಷ್ಟಿ ಸಾಧನದಲ್ಲಿ
ಆದ್ರ ವಿಶ್ವಾಮಿತ್ರ
ತನ್ನ ಸಾಧನೆ ಒಳಗ
ತನ್ನ ವೇಷ್ಟಿ ಸಾಧನೆಯಿಂದ ಪರಮಾತ್ಮ ಏನು ಕೊಟ್ಟಾನಲ್ಲ, ಸತ್ಯಕ್ಕಾಗಿ ದುಡಿದು ಈ ಜಗತ್ತೊಳಗ ಸೂರ್ಯಚಂದ್ರ ಇರುವವರೆಗೆ ಆ ಸತ್ಯ ಹರಿಶ್ಚಂದ್ರ ಅನ್ನುವಂತ ನಾಮಾಂಕಿತವನ್ನ
ಅದನ್ನು ದುರುಪಯೋಗ ಮಾಡ್ಕೊ, ದುಡಿದು ದುಡಿದು ಹಾ ಹಾ ವೇಷ್ಟಿ ಸಾಧನದ ಮುಖಾಂತರ ಉಳಿಸಿದ್ರು ಸಿದ್ರು.
ಉಳಿಸ್ಯಾನ.
ಹಾ
ಅಮೋಘ ಸಿದ್ಧ ಬೀರದೇವರ ಮಾಳಿಂಗರಾಯ
ಭಗವಂತ ಕೊಟ್ಟಂತ ಸಾಧನದಾಗ ದುರುಪಯೋಗ ಮಾಡ್ಕೊಳ್ಳಿಲ್ಲ ಅವರು.
ಭಗವಂತ ಏನು ಕೊಟ್ಟಾನಲ್ಲ ಅದರೊಳಗೆ ದೊಡ್ಡ ಮುಕ್ತಿ ಹೊಂದ್ಯಾರನ್ನುವಂಥ ನನ್ನ ಪಾಲದ.
ಹಾ ಹಾ ನನ್ನ ಪಾಲದ ಇನ್ನು ಸಿದ್ದೋಟಿಗೆ ಸಮವೇಷ್ಟಿ ಯಾವ ರೀತಿ ದುರುಪಯೋಗ ಮಾಡ್ಕೋತೀರಿ,
ಮುಂದಿನ ಪಾಳ್ಯದೊಳಗ ದುರುಪಯೋಗ ಮಾಡಿಕೊಂಡು ಜಗತ್ತೊಳಗೆ ಯಾರು ಮುಕ್ತರಾಗ್ಯಾರ ಅದು ನಮ್ಮ ಸತ್ಯಪ್ಪ ಮಾಸ್ತರ ಪಾಲಿಗೆ ಅದ.
ಅದು ನಿಮ್ಮ ಪಾಲಿಗೆ ಅದ.
ಬಹಳ ಮಾತಾಡಲಾರ್ದೆ ಈ ಒಂದು ಹಾಡು ಮತ್ತೊಳಗಿನ ವಿಷಯ
ಹಾ ಹಾ ಕೇಳಿದ್ರಿ ನೀವು ಹೋದ ಪಾಳ್ಯದೊಳಗ ಸತ್ಯಪ್ಪ ಮಾಸ್ತರ್ಗ
ನಮ್ಮ ಸತ್ಯ ಮಾಸ್ತರ್ ಕೇಳಿದೆ ನಾವು.
ಏನ್ ಕೇಳಿದ್ರಿ?
ಏನೇ ಕೇಳಿದ್ದೇವಂದ್ರ
ಅಮೋಘ ಸಿದ್ಧನ ಮಾರ್ಗದವ್ರು ನಮಗಂತಾರ
ಅಮೋಘ ಸಿದ್ಧನ ಮಾರಾಗದವ್ರು ಇರ್ತಾರ.
ಅತ್ತಾರ.
ಒಂದು ವಿನಂತಿ ಅದ, ಕುರಬ ಕುಲದಾಗ ಸೂರ್ಯಚಂದ್ರ ಇರುವವರಿಗೆ, ನೆಲಗಂಗಿ ಹರಿವರಿಗೆ, ಪಾರದ ಪೋರಿರುವವರಿಗೆ ಕುರಬ ಕುಲದಾಗ ಮೂರು ಮಂದಿ ಒಡೆಯರ್ದಾರ.
ಏನ್ರಿಪ್ಪ ಏನದಾರ? ಏನ್ ನಡ್ದದ? ಅದಾರ ಅದಾರ.
ಶಾಂತ ಒಡೆಯರು, ಮಂಕ ಒಡೆಯರು,
ಅಮೋಗಿ ಒಡೆಯರು ಅದಾರ.
ಅಮೋಘಿ ಒಡೆಯರು. ಅದ್ರೊಳಗ ಅಮೋಘಿ ಒಡೆಯರು ಏನದಾರಲ್ಲ, ಮೊದಲಿಗೆ ಅಮೋಘ ಸಿದ್ಧ ಧರಣಿ ಮ್ಯಾಗ ಬಂದ
ಹಾ ಹಾ ಏನಾತು?
ಅವ್ರ ಅಮೋಘಿ ಒಡೆಯರತ್ತಿ ಭೂಮಿ ಮ್ಯಾಗ ಆದ್ರ.
ಆದ್ರ ಸವಿಸ್ತಾರವಾಗಿ ಹೇಳ್ಕೊತ್ ಕುಂದ್ರದು ಬೇಡ ಬೇಡ.
ಸವಿಸ್ತಾರವಾಗಿ ಹೇಳಬೇಡ. ಇಲ್ಲಿ ನಾ ಏನು ಕೇಳಿನ ಮಾಸ್ತರ್ಗ, ನಮ್ಮ ಅಮೋಘ ಸಿದ್ಧರ ನಮಗ ಭಾಗ್ಯದಾನ.
ಏನ್ರಿಪ್ಪ? ಅದ ಪದ್ಮಾವತಿ ಅಮೋಘಸಿದ್ಧ ಕುಳಿ ಬೆಳೆದದ.
ಅಮೋಘ ಸಿದ್ಧಗ ನಾಲ್ಕು ಮಂದಿ, ಮೂರು ಮಂದಿ, ಇಪ್ಪತ್ತೊಂದು ಮಂದಿ
ನೂರ ಒಂದು ಮಂದಿ, ಸಾವಿರದ ಏಳ್ನೂರು ಮಂದಿ ಅಮೋಘಸಿದ್ಧ ಕುಳಿ ಬೆಳೆದದ.
ಹಿಂಗ ಬೆಳೆದಾನ.
ಅದಕ್ಕಾಗಿ
ನಮಗ ಅಮೋಘ ಮಾರಾಗ ನಮಗ ಅತ್ತಾರ ಮಾಸ್ತರ.
ಅಂತಾರ.
ನಿಮಗ ಮಾಳಿಂಗರಾಯನ ಮಾರಾಗದವ್ರು ಅತ್ತಾರಲ್ಲ,
ಹಾ, ನೀವು ತಳ ಬಾಡ್ಡಿ ಮಾಡಿದ್ರೆ ಅಲ್ಲ.
ಮುದ್ದಾಯಿ ಮುದುಗೊಂಡಿನ ಮಾರಾಗದವರು, ಆನಕರಾಯನ ಮಾರಾಗದವರು, ಪಾಲಕರಾಯನ ಮಾರಾಗದವರು
ಸೋನ್ ಸೋನಾರಿ ಸಿದ್ದನ ಮಾರ್ಗದವರು, ಕರಿಗೌಡನ ಮಾರ್ಗದವರು, ಕೆಂಚಗೌಡನ ಮಾರ್ಗದವರು ತ್ಯಾಕನಲ್ಲ.
ಯಾಕನಂಗಿಲ್ಲ ಅಂತ ಕೇಳಿನ ಮಾಸ್ತರ್ ಏನ, ಮಾಳಿಂಗರಾಯ ಅಮೋಘ ಸಿದ್ಧನ ಸಮಕಾಲೀನವ ತಿಳ್ಕೊಂಡು ಮಾಳಿಂಗರಾಯ ಮಾರಾಗದವ್ರು ಅತ್ತಾರ.
ಏನತ್ರಿ? ಮತ್ತ ಈ ಸದ್ದ ಸತ್ಯಪ್ಪ ಮಾರಾಯಣ ಮಾರ್ಗದವ್ರ ನೀವು ಹಂಗಾರ
ಹಾ, ಸಕನಾಳ ಗುರುಲಿಂಗ ಸಮಕಾಲದವ್ರು ಅಂದ್ಗಣಿ ಇವ್ ಸತ್ಯ ಮಾರಾದ್ರ ಮಾರಾಗದವ್ರು ಇದ್ದಂಗ ಅದಾರಿ.
ಯಾಕತ್ ನಿಮಗ್ ಏನ
ಹಂಗಲ್ಲದ ವಿಷಯ ಕೋನಿನ ಪಕ್ಕ ಮಾತಾಡುದು.
ಸುಮ್ಮ ಹಾಡಕತ್ತಿರೋ?
ಸುಮ್ಮ ಏನು ನಮ್ಮನ್ನ ನೋಡಿ ನೀವು ಅನ್ನಕತ್ತಿರೋ, ಅದ್ರಾಗ ಏನ್ರ ಮೂಲ ಗೊತ್ತಾಯ್ತು.
ತಳ ಬಡ್ಡಿ ಮುದ್ದೆ ಮುದ್ಕೊಂಡು ಡೊಳ್ಳಿನ ಸಂಗತ್ ಬೋರ್ಡ್ ಯಾಕೆ ಹಾಕುದ್ರಿ ನೀವು?
ಮುದ್ದಾಯಿ ಮುದ್ದುಕೊಂಡು ಡೊಳ್ಳಿನ ಸಂಗತ ಒಂದು ನಿಮ್ಮ ಆ ವಿಷಯಗಳನ್ನ ವಿಸ್ತಾರ ಮಾಡಿ ಹೇಳಿ ಹಾಲುಂಡ ದೈವ ಹೌದನ್ಬೇಕ.
ವಿಸ್ತಾರವಾಗಿ ಹೌದ್, ತಳದಾನ ಹಿರಿಯರು ನಿಮ್ಗೆ ಏನ್ ಮಾಡ್ಯಾರ? ಅವ್ರ ಹೆಸರೇ ಬೋರ್ಡ್ ಯಾಕೆ ಹಾಕಲ್ಲ?
ನನಗೊಂದು ಮಾತು ಕೇಳೋಣ ಮಾಸ್ತರ, ಏನಂದ್ರ
ಏನ್ ಕೇಳ್ಯಾರಿಪ್ಪ?
ಏನತ್ತ?
ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು ಹೋಗಿ ಕೇಳಿ, ಹೌದ್ರ ಸಿದ್ಧ, ಬಿಳಿಯಾಣ ಸಿದ್ಧ, ಸ್ವಾಮಣ ಮುತ್ತೆ, ನಾಲ್ಕು ಮಂದಿ ಮಕ್ಕಳು ಹೋಗಿ ಅಂಶದ ಮುತ್ತೆ ಕೇಳಿದ್ರು, ಯಪ್ಪ ನಾಡು ಸಂಚಾರ ಮಾಡ್ತೇವೆ, ಲೋಕ ಸಂಚಾರ ಮಾಡಿ ಬರ್ತೇವಿ, ನಮಗ
ಕಣ್ಣು ಮುತ್ಯ. ಏನತ್ತ? ಬರ್ತೇವಪ್ಪ, ಆಶೀರ್ವಾದ ಮಾಡು.
ಆಶೀರ್ವಾದ ಮಾಡಿದಾಗ ಮುದುಕ ಹೇಳ, ಯೋಗಿನಾದ ಅಂಶದ ಮುತ್ತೆ ಹೇಳೇನ, ಹರಣದ ಕೆರೆ ಒಳಗ ಪಾಂಡವ್ರ ರಥ
ಏನತ್ತ? ಏನತ್ತ? ಐಕ್ಯ ಆಗ್ಯಾದ, ಐಕ್ಯ ಆಗ್ಯಾದ.
ಐಕ್ಯ ಆಗೈತಿ.
ಐಕ್ಯ ಆದಂತ ಪಾಂಡವ ರಥವನ್ನ ಎತ್ತಿತ್ತ.
ಆ ಐಕ್ಯ ಆಗಿರ್ತಕ್ಕಂಥ
ಪಾಂಡವರ ರಥವನ್ನ
ಪಾಂಡವರ ರಥವನ್ನ ಮ್ಯಾಗ ತಗೊಂಡ ಬರ್ರಿ,
ಆಮ್ಯಾಗ ಲೋಕ ಸಂಚಾರ ಮಾಡಾಕತ್ರಿ.
ಆಮೇಲೆ ನಿಮ್ಮ ಸಿದ್ಧಾಟಿಗೆ ತೋರ್ಸ್ರಿ, ಕಂಡ ಕನಸು ಹೇಳ್ರಿ, ಒಂದು ಊಟ ಕೈಲಾಸದೊಳಗೆ ಸುದ್ದಿ ಹೇಳ್ರಿ, ಪಾತಾಳದೊಳಗೆ ಬೇರೆ ಹೇಳ್ರಿ.
ತೋರ್ಸ್ರಿ. ಭಕ್ತರ ಕಣ್ಣೀರು ಒರೆಸುವಂತ ಸತ್ಯ ಸಿದ್ಧರು ನೀವ.
ಆ ಪಾಂಡವರ ರಥ ಮ್ಯಾಗ ತಗೊಂಡ ಬಂದ್ರಿ ಅಂದ್ರ ನಿಮ್ಮಲ್ಲಿ ಸಿದ್ಧಾಟಿಗೆ ಬೆಳೆದೈತಿ ಅನ್ನುವಂತ ನನ್ನ ಕನ್ಫರ್ಮ್ ಆಕ್ಕದ.
ಏನಾಕ್ಕದಂದ? ಹೌದು, ಪಾಂಡವ್ರ ರಥ ಮ್ಯಾಗ ತೊಂಬರಿ.
ಪಾಂಡವರ ರಥ ಮ್ಯಾಗ ತಗೊಂಬರ್ರಿ ಅಂತ ಹೇಳ್ದ.
ಯಾರೋ ಅಮೋಘ ಸಿದ್ಧ ಮುತ್ಯ ಮಕ್ಕಳಿಗೆ ಹೇಳೋಣ.
ಮಕ್ಕಳಿಗೆ ಹೇಳ್ದ,
ಇಲ್ಲಿ ಸತ್ಯಪ್ಪ ಮಾಸ್ತರ್ ಏನ್ ಕೇಳ್ತಾನ್ರಿ, ಪಾಂಡವ್ರ ರಥಕ್ಕ ಐದಿದ್ದು ಹತ್ತು ಕುದುರಿ.
ಪಾಂಡವರ ರಥಕ್ಕ ಐದು ಕುದುರೆದ್ದು,
ಹೌದು, ನಾಲ್ಕು ಮಂದಿ ಸಿದ್ಧರಿಗೆ ನಾಲ್ಕು ಕುದುರೆ ಹೋದು.
ಪಾಂಡವರ ರಥವನ್ನ ಅಮಸಿದ ನಾಲ್ಕು ಮಂದಿ ಮಕ್ಕಳು
ನಾಲ್ಕು ಮಂದಿ ಸಿದ್ಧರಿಗೆ ನಾಲ್ಕು ಕುದುರೆ ಅದು.
ಆ ತೇಜಿಯನ್ನ ರಥವನ್ನು ಹೊಡಿಲಾಕ ಯಾರಿದ್ರು?
ಯಾರಿಪ್ಪ? ಕೃಷ್ಣ ಪರಮಾತ್ಮ.
ಯಾಕಂದ್ರೆ ಇದೇ ಊರಾಗದ ಮುತ್ತೆ ಯಾರು?
ಯಾರಿಪ್ಪ?
ಶಾವರ ಸಿದ್ಧ.
ಅಮೋಘ ಸಿದ್ಧನ ರಥ
ಆ ಅಮೋಘ ಸಿದ್ಧ ಮುತ್ತೆ ಅವರಿಗಿಂತ ಮೊದಲು ಅಲ್ಲಿಗೆ ಪಾಂಡವರ ರಥಕ್ಕ ಆ ಕಾವಲನ್ನೇ ಮಾಡ್ಲಿಕ್ಕೆ ಇದೇ ಶಾವರ ಸಿದ್ಧ ಇದ್ದ.
ಎದ್ದ.
ಅವಾಗ ಹೌದು ಸಿದ್ಧ, ಬಿಳಿಯನ್ ಸಿದ್ಧ, ಸ್ವಾಮಣ ಮುತ್ತೆ, ಕಣ್ಣು ಮುತ್ತೆ,
ಹಾ ಹಾ ನಾಲ್ಕು ಮಂದಿ ಸಿದ್ಧರಿಗೆ ನಾಲ್ಕು ತೇಜಿಗಳ ಪಾಲದು
ನಾಲ್ಕು ಮಂದಿ ಹೋಗಿ ಪಾಂಡವರ ರಥ ಮ್ಯಾಗೆ ತಗೊಂಬಂದು ಶಾವರ ಸಿದ್ಧ ತಗೊಂಡು ಬಂದು ಇಟ್ಟಾನ ಎಲ್ಲಿ ಚೇಗಾವಿ ಗ್ರಾಮದಾಗ ಅದೇ ರಥ ಇಟ್ಟಾನ.
ತೊಂಬಂದು ಇಟ್ಟಾನ ಇಟ್ಟಾನ ಇಟ್ಟಾನ.
ಮಾಸ್ತರ್ ಕೇಳನ, ಹೌದರ್ ಸಿದ್ಧ, ಬಿಳಿಯನ್ ಸಿದ್ಧ, ಸ್ವಾಮನ ಮುತ್ತೆ, ಕಣ್ಣು ಮುತ್ತೆ,
ಹಾ ಹಾ ನಾಲ್ಕು ಮಂದಿ ಸಿದ್ಧರಿಗೆ ನಾಲ್ಕು ತೇಜಿಗಳು ಹೋದು.
ನಾಲ್ಕು ಮಂದಿಗೆ ನಾಲ್ಕು ತೇಜಿ ಹೋಗ್ಯಾವ, ಇನ್ನೊಂದು ತೇಜಿ ಎಲ್ಲಿ ಹೋಗ್ಯದ?
ಅಲ್ಲ, ಆ ಪಾಂಡವ್ರ ರಥಕ್ಕೆ ತೇಜಿಗಳ ಎಷ್ಟದ ಹೊತ್ತ?
ಎಲ್ಲ ಅವ ಹೇಳಕತ್ತೆ, ನಾನ್ ದಾರಿ ಬಿಡಿಸ್ಬೇಕತ್ರಿ.
ಏನತ್ರಿ?
ಆರು ಏಳು ಹೇಳ, ಇನ್ನ ಐದೇ ಹೇಳ ಚಲೋ ಅದದು.
ನಾಲ್ಕು ಕುದುರೆ ಇದ್ದು ಲೇಖದಾಗ ಅದಾವು.
ನಾಲ್ಕೇ ತೇಜಿದ್ದು,
ಶೈಲ, ಸುಗ್ರೀವ, ಮೇಘ ಪುಷ್ಪ, ಫಲ ಹಾಕತ್ ನಾಲ್ಕು ಕುದುರೆ ಅದಾವ.
ನಾಲ್ಕು ತೇಜ್ಗಳಿದ್ದು, ಆ ನಾಲ್ಕು ತೇಜ್ಗಳನ್ನು ಉದುರಿಸಿದ್ದ ಬೇನ್ಸ ಸ್ವಾಮನ ಮತ್ತೆ ಕಣ್ಣು ಮತ್ತೆ ಹತ್ತಿ ಜಗತ್ತೊಳಗೆ ತಿರುಗಾಡಿ ಇವತ್ತಿ ಸಿದ್ಧಾರ್ಥಿಗೆ ಐತಿ.
ಮತ್ತ ಐದನೇ ಹತ್ತಿ ಮೆರದಾರ. ಐದನೇ ಕುದುರೆ ಹೆಸರು ಏನ್ ಹತ್ತ
ಹೇಳ್ಬೇಕಾದ್ರೆ ನಾ ನೂರು ಹೇಳ್ಬೋದು, ಆರೇ ಸಿದ್ಧ ಮಲಕಾಸಿದ ಅವ್ರಿಗೆ ಇಬ್ಬರಿಗೆ ಕುದುರೆ ಅದಾವು.
ಅದಾವ್ರಿ
ಹೇಳ್ಬೇಕಾದ್ರೆ ಭಾಳ ಕರೆ ಆರ್ ನಾಲ್ಕೇ ಕುದುರೆ ಪಾಂಡವ್ರ ರಥಕ್ಕಿತ್ತು ಅನ್ನುವಂತದಕ್ಕೆ ನಾಲ್ಕು ಮಂದಿ ತಗೊಂಡೇವಿ ನಾವು.
ಕರೆ. ಹಾ, ಮತ್ತ ಐದ್
ಇಲ್ಲಿ ನಮ್ಮ ಮಾಸ್ತರೇನ ಏನಕ್ಕೆ ಹೋದಂದ್ರ ಮಾಳಿಂಗರಾಯಿಗೂ
ಏನ್ರಿಪ್ಪ?
ಏನದ?
ತೇಜಿ ಅದಾವ್ರಿ, ಹೌದಿಲ್ಲ?
ಐತಲ್ಲಪ್ಪ, ಐತಿ.
ಮತ್ತ ಮಾಳಿಂಗರಾಯದು ನಾಲ್ಕು ಮನೆ ಮಕ್ಕಳಾರ.
ಯಾರ್ಯಾರು?
ರೆಬ್ಬರಾಯ, ಬೀರಮುತ್ಯ, ಸ್ವಾಮಣ್ಣ ಮುತ್ಯ, ಕಣ್ಣು ಮುತ್ಯ.
ಕಣ್ಣು ಮುತ್ಯ ಅದಾರ
ಅವರು ನಾಲ್ಕು ಮಂದಿ ತೇಜಿಯನ್ನು ಜಗತ್ತೆ ತಿರುಗಾಡ್ತ ಹೇಳ್ತಾರ.
ಹೇಳ್ತಾರ.
ನಮಗರ ಪಾಂಡವರ ರಥದೊಳಗಿನ ಕುದುರೆ
ಪಾಂಡವ್ರ ರಥದ ಕುದುರೆಯರ ನಮ್ಮ ಮೋಕ್ಷದ ಮುತ್ಯನ ಮಕ್ಕಳಿಗೆ ಬಂದದ
ನಮ್ಮ ಅಂಶದ ಮುತ್ಯಾಗ ಬಂದವು.
ಬಂದದ
ಕೈಲಾಸದ ತಂದಿರ್ತಕ್ಕಂಥ ವಡ್ಡಿವಾಲಗ ಶಿವಸ್ಥಾನ ನಮ್ಮ ಅಂಶದ ಮುತ್ಯಾಗ ಬರ್ತೈತಿ.
ಬಂದೈತಿ. ಅದನ್ನ ನಾವು ಬಾರಿಸಿ ಆಡ್ತೇವೆ.
ಅದನ್ನೆಲ್ಲ ಬಾರಿಸಿ ಹಾಕ್ತೇವಿ. ಪಾಂಡವರ ಕುದುರೆಗಳನ್ನ ತೇಜಿ
ಹತ್ತಿ ತಿರುಗಿ ಆಡ್ಸಿದ್ರು ನಮಿಸಿದ್ರು.
ನಮ್ಮ ಧರ್ಮರೆಲ್ಲ ತಿರುಗಾಡ್ತೇವಿ.
ಆದ್ರ
ಮಾಳಿಂಗರಾಯದು ನಾಲ್ಕು ಮಂದಿ ಮಕ್ಕಳರ, ಅವ್ರಿಗೆ ನಾಲ್ಕು ಕುದುರೆ ಅದಾವಲ್ಲ, ಅವ್ರಿಗೆ ಆ ತೇಜಿ ತಂದ ಕೆಚ್ಚಿನ ಹತ್ತಿ ತಿರುಗಿದ್ರು.
ಹೌದ್, ಆ ಮಾಳಿಂಗರಾಯನು ನಾಲ್ಕು ಮಂದಿ ಮಕ್ಕಳು ಅದಾರ, ಅವರು ಕುದುರೆ ಹತ್ತಿ ಮೆರೆದಾರ, ಪಾಂಡವರು ಕುದುರೆ ಅದ.
ಅವರೇ ಜಗತ್ತೆ ತಿರುಗ್ಯಾರ. ಪಾಂಡವರ ರಥದ ತೇಜಿಗಳನ್ನ ನಾವು ತಗೊಂಡೇವಿ.
ಆದ್ರ
ಆದ್ರೆ ಮಾಳಿಂಗರಾಯನ ನಾಲ್ಕು ಮಂದಿ ಮಕ್ಕಳಿಗೆ ಯಾವ ರಥದ ತೇಜಿ ತಗೊಂಡ್ರು
ಹಾ ಹಾ ಇದು ಬೇಕಲ್ಲ ತಿಳಿಲಿ, ಜನಕ್ಕೆ ತಿಳಿಲಿ,
ಅನ್ನುವಂಥದ ಈಗೆಲ್ಲ ಹಾಲುಂಡದೈಕ ಹೇಳೋದು ಹೇಳೋದು ನಡೀತದ.
ನಡೀತದ. ಹೌದು, ಬೇಡ ಬೇಡ.
ಬಹಳ ಮಾತಾಡೋದು ಬೇಡ. ಈಗ ಯಥಾ ಪ್ರಕಾರವಾಗಿ ನನ್ನಪ್ಪ ಮಾಯದ ಮಗ ಮಾಧುಲಿಂಗ ಯಾವ ಪ್ರಕಾರ ಅವರಿಗೆ ಗುಡ್ಡನ ಮುರುಕನ ಬಲೆ ದುಡಿದು ಆ ಸಾಣಿಗೆ ಬೇರಾಗಿ ಸಮದ ಚಿರಗಂಧ ಕೊಡ್ಡಾಗಿ ನವದು ಆ ಮುತ್ತೇನ ಸೇವಾ ಹೆಂಗ ಮಾಡ್ದ ಅನ್ನುವಂಥದ
ಹಾ ಹಾ ಏನ್ ಮಾಡ್ತಾನ? ದುಡಿದು ಹಾ ಹಾ ಅನ್ನುವಂತ ಕಥಾಸಾರವನ್ನ.
ಕಥಾಸಾರವನ್ನು ಹೇಳೋದ.
ಹೌದು,
ನಮ್ಮವ್ರ್ಯಾರ ಬಹಳ ಮನೆ ಕೊಡ್ಯಾರಿ.
ಹೆಣ್ಣು ಮಕ್ಕಳ ಮ್ಯಾಗೆ ಹಾಡತ್ ಹೇಳೋಗ್ಯಾರ ನೀವು ಮಾಧುಲಿಂಗನಾಗ್ತಿರ್ಲ ಗುರುಗಳ,
ಮಾಧುಲಿಂಗ ಬೆಳಿಬೇಕಾದ್ರೆ ನಮ್ಮ ಪದ್ಮಾವತಿನೇ ಅವ್ರ ಹಳ್ಳಿಲಿ ಹಾಲಾಕಿ ಬೆಳ್ಳಿಲ ಬೆಣ್ಣೆ ಉಣಿಸಿ
ದೊಡ್ಡವನನ್ನಾಗಿ ಮಾಡಿ.
ದೊಡ್ಡವನು ಮಾಡ್ಯಾರ.
ಹೌದು,
ಅದೆಲ್ಲ ಇತಿಹಾಸವನ್ನು ನಿಮ್ಮೆಲ್ಲ ತಾಯಿ ತನ್ನಿ ಮುಂದೆ ಹೇಳುದು ಅನ್ನುವಂತ ಮಾತನ್ನ ಹೇಳಿ ಪಾಳ್ಯಕ್ಕ ಒಂದು ಐನುಡಿ ಪದ್ಯವನ್ನು ಹಾಡಿ ಹಳ್ಳೂರು ಮಾಸ್ತರ ಪಾಳ್ಯ ಮಕ್ಕಳು ಇಟ್ಟತನ ಇನ್ನ ಇಲ್ಲೇ ಅಡ್ಡಾಡಿ ಹಾಡೀನಿ.
ಪಾಳಕ್ಕ ಪಾಳಪುರ. ಹಾ ಹಾ
ಮುಂದಿನ ಪಾಳ್ಯದಾಗ ನೀ ಎಲ್ಲಿ ಮಟ್ಟ ಹೋಗಿ ಹಾಡ್ತಿ ಹಾಡು.
ಹಾ
ನಿನಕ್ಕಿಂತ ಹತ್ತು ಮಾರರ ಮ್ಯಾಗ ಹೋಗಿ ಹಾಡ್ಲಿಕ್ಕ ಸಕನ ಗುರುಲಿಂಗ ತನ ಕರಿಲಾಕ ಹೋಗ್ಬೇಡ.
ಹಿಂಗ ಹವಾ ಹಾಕಿ ಕಡೆ ಕಳ್ಸವ್ರ ಏನ್ ಊರಾಗ ಅವನ ಓಣಿ.
ಏನಿಲ್ಲ. ಅದಕ್ಕ ಏನ್ ಮಾಡ್ತಾರ ನಮ್ಮ ಹಳ್ಳೂರ ಮ್ಯಾಗ ಅವ್ರಾಗ್ಲಿ ಕೆಲವೊಂದ್ ಮಂದಿ ಏನ್ ಮಾಡ್ತಾರ ಅಂದ್ರ ಅಮೋಕ್ಷ ಮಾರಾದ ಬಾಳ ಮಂದಿ ಡೋಳಿ ಮ್ಯಾಗ ಇಟ್ಕೇಸಿಂದ ಅವ್ರು ಬಡ್ಯಾಕ್ ಚಾಲೂ ಮಾಡ್ಗನೆ ಇವರೆಲ್ಲ ಡ್ಯಾನ್ಸ್ ಹೊಡೆದವ್ರು ಡ್ಯಾನ್ಸ್ ಹೊಡೆದವ್ರು ಆ ಕಡೆ ಅಡ್ಡಾಡಿ ಅಡ್ಡಾಡಿ ಹಾಡ್ತಾರ್ರಿ.
ಯಾಕ್ರಿಪ್ಪ? ಏನ್ರಿ? ಹಾ ಯಾಕ್ರಿಪ್ಪ?
ಅದಕ್ಕೆ ಮನೆ ಮೇ ಮದ್ಕೊಂಡು ಮತ್ತೆ ನಾನೊಬ್ಬನ ಬೇರೆ ಬಿಟ್ಟ ಇಂಥವ್ ಸಂಬಂಧಾಗಿ.
ಹಾ ನಾವ್ ಎರಡೂ ಡಿಪ್ಪುದಾರ್ದೆ ನಮ್ಮ ಮಾರ್ಗ.
ನೀ ಹೆಂಗ ಬರ್ತೀವ, ನೀ ಯಾವ ದಾರಿಗೆ ಬರ್ತೀವ ಬರಕ ನಾ ಒಬ್ಬನೇ ಸಜ್ಜದ, ನೀ ಯಾಕೆ ದಾರಿಗೆ ಬೇಡ ನೀನು
ಹೌದ್ ಹೌದ್ ಇರ್ಲಿ.
ಅನ್ನುವಂತ ಮಾತನ್ನ ಹೇಳಿ ಕ್ಯಾರಿ ಹಾಡಿ ನಮ್ಮ ಸತ್ಯಪ್ಪ ಮಾಸ್ತರ ಪಾಳ ಹೊಕ್ಕದ.
ಪಾಳಕ್ ವಿರಾಮ.
ನೀವೆಲ್ಲ ಶಾಂತದ್ರೆ ಕಾಪಾಡ್ರಿ. ಈಗ ಚಾಲು ಆಗೈತಿ.
ಹೌದು ಹೌದು
ಇದ್ರಾಗ ಏನು ಮರ್ಮ ಐತಿ ಅನ್ನುವಂತ ಮುಂದೆ ತಿಳಿತೈತಿ.
ಹೌದು.
ಈ ಕ್ಯಾರಿ ಹಾಡಿ ಪಾಳ್ಯ ಕ್ರಮ ಕೊಡಮ್ರಿ.